ಈ ದಿನ ಮುಳಬಾಗಲ್ ತಾಲೂಕಿನ ಚೊಕ್ಕೊಡ್ಡಿ ಗ್ರಾಮದಲ್ಲಿ ಗ್ರಾಮ ಭಾರತಿ ಟ್ರಸ್ಟ್ ವತಿಯಿಂದ ನಾಗರಿಕರಿಗೆ ಉಚಿತವಾಗಿ ಹೆಲ್ತ್ ಚೆಕಪ್ ಕ್ಯಾಂಪನ್ನು ಹಮ್ಮಿಕೊಳ್ಳಲಾಗಿದೆ ಈ ಒಂದು ಕ್ಯಾಂಪ್ಗೆ ಗ್ರಾಮಸ್ಥರು ಸ್ಪಂದಿಸಿದ್ದು ಹೆಚ್ಚಿನ ಜನ ಬಂದು ಭಾಗವಹಿಸಿ ತಮ್ಮ ಒಂದು ಆರೋಗ್ಯದ ಸಮಸ್ಯೆಗಳನ್ನು ಡಾಕ್ಟರ್ ಹತ್ರ ತಿಳಿಸಿ ಅವರು ತಮ್ಮ ಏನು ತಮ್ಮ ಒಂದು ಚಿಕಿತ್ಸೆಯನ್ನ ಪಡ್ಕೊಂಡಿರ್ತಾರೆ ಅಂತ ಹೇಳ್ಬಿಟ್ಟು ಆ ಒಂದು ಈ ಕಾರ್ಯಕ್ರಮ ಯಶಸ್ವಿ ಆಗಿದೆ ಅಂತ ನನ್ನ ಒಂದು ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ ಶಾಲಾ ಮಕ್ಕಳು ಸಹ ಆರೋಗ್ಯದ ಒಂದು ಆ ಚಿಕಿತ್ಸೆ ಬಗ್ಗೆ ತಿಳಿಸ್ಕೊಟ್ಟಿರ್ತಾರೆ ಆ ಚೆಕಪ್ ಅನ್ನ ಮಾಡಿಸ್ಕೊಂಡಿರ್ತಾರೆ ಮತ್ತೆ ಗ್ರಾಮಸ್ಥರು ಸಹ ಚೆಕಪ್ ಅನ್ನು ಮಾಡಿಸ್ಕೊಂಡಿದ್ದು ನಮ್ಮ ಒಂದು ಈ ಗ್ರಾಮೀಣ ಭಾರತಿ ಟ್ರಸ್ಟ್ ಕಡೆಯಿಂದ ಆಗಿರ್ತಕ್ಕಂತ ಈ ಒಂದು ಕ್ಯಾಂಪ್ ನಮ್ಗೆ ತುಂಬಾ ಅನುಕೂಲ ಆಗಿದೆ ಗ್ರಾಮಸ್ಥರು ಮಕ್ಕಳು ಆದ್ರಿಂದ ಈ ಮಕ್ಕಳು ನಮ್ಮ ಶಾಲಾ ಮಕ್ಕಳು ಇಪ್ಪತ್ತೇಳು ಮಕ್ಕಳು ಇಲ್ಲಿ ಚೆಕ್ಅಪ್ ಅನ್ನು ಮಾಡಿಸ್ಕೊಂಡಿದ್ದಾರೆ ಈ ಕ್ಯಾಂಪಲ್ಲಿ ಎಲ್ಲ ಗ್ರಾಮಸ್ಥರು ಮತ್ತೆ ಮಕ್ಕಳೆಲ್ಲ ಸೇರಿ ಅರವತ್ತೊಂಬತ್ತು ಮಕ್ಕಳು ಅರವತ್ತೊಂಬತ್ತು ಜನ ಚಿಕಿತ್ಸೆಯನ್ನು ಪಡ್ಕೊಂಡಿರ್ತಾರೆ ಈ ಒಂದು ಕ್ಯಾಂಪ್ ಅನ್ನ ಆಯೋಜನೆ ಮಾಡಿರ್ತಕ್ಕಂತ ಗ್ರಾಮ ಭಾರತಿ ಟ್ರಸ್ಟ್ ಅವ್ರಿಗೂ ಮತ್ತೆ ಜಾಲಪ್ಪ ಹಾಸ್ಪಿಟಲ್ ಕಡೆಯವರ್ಗು ಗ್ರಾಮಸ್ಥರ ಪರವಾಗಿ ಶಾಲಾ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ